ತಾಯಿ ಪುಷ್ಪ ಅವರಿಂದ ಸೈಟ್ ಜಟಾಪಟಿ ವಿಚಾರ, ಸೈಟ್ ವಿಚಾರಕ್ಕೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಮೂಲ ಮಾಲಕಿ. ಅಂದ್ರೆ ಆ ಜಾಗದ ಓನರ್ ಇದಾರಲ್ವಾ, ಅವ್ರಿಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾರೆ. ಟಿವಿ ಫೈವ್ಗೆ ಸಿಕ್ಕಿದೆ ಮೆಗಾ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಮಾಹಿತಿ. ದೇವರಾಜುಗೆ ಜಿ ಪಿ ಎ ಮಾಡಿಕೊಟ್ಟಿದ್ರು ಲಕ್ಷ್ಮಮ್ಮ. ಆರೋಪಕ್ಕೆ ವಿಡಿಯೋ ಸಮೇತ ಉತ್ತರ ಕೊಟ್ಟಿದ್ದಾರೆ. ಈಗ ಇದಕ್ಕೇನು ಹೇಳ್ತಾರೆ ಯಶ್ ಅವ್ರ ತಾಯಿ ಪುಷ್ಪ ಅವರು? ಅಲ್ಲಿ ಪಿ ಡಿ ಒ ಮೇಲೆ ಹಾಕಿದ್ರು, ಪಿ ಡಿ ಒ ಗೋಲ್ಮಾಲ್ ಮಾಡಿದ್ದಾರೆ ನಟರಾಜು, ನನಗೂ ಮತ್ತು ದೇವರಾಜುಗೆ ಒಂದೇ ಸೈಟ್ಗೆ ಎರಡು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ. ನಾನು ಹಾಸನಕ್ಕೆ ಬರೋಕ್ ಆಗೋದಿಲ್ಲ ಅಂತ ಲಕ್ಷ್ಮಮ್ಮ ಹೇಳಿದ್ದಾರೆ, ಹಾಗಾಗಿ ದೇವರಾಜಿಗೆ ಜಿ ಪಿ ಎ ಬರೆದು ಕೊಟ್ಟಿದ್ದೇನೆ. ಸೈಟ್ ಸಂಬಂಧ ವಿಚಾರಕ್ಕೆ ದೇವರಾಜು ನೋಡ್ಕೊಳ್ತಾ ಇದ್ದಾರೆ. ಯಶ್ ತಾಯಿ ಪುಷ್ಪ ಲಕ್ಷ್ಮಮ್ಮ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ರು. ಕೆಲ ವರ್ಷಗಳಿಂದ ಲಕ್ಷ್ಮಮ್ಮ ಕಾಣ್ತಿಲ್ಲ ಅಂತ ಆರೋಪಿಸಿದ್ರು. ಅದೆಲ್ಲದಕ್ಕೂ ಕೂಡ ಲಕ್ಷ್ಮಮ್ಮ ಸ್ವತಃ ಉತ್ತರ ಕೊಟ್ಟಿದ್ದಾರೆ. ಹಾಸನದ ವಿದ್ಯಾನಗರದಲ್ಲಿರುವಂತಹ ಜಾಗ ನಮ್ಮದದು, ಪುಷ್ಪ ಅವ್ರದಲ್ಲ. ಅವರ ಜಾಗಕ್ಕೂ ನಮ್ಮ ಜಾಗಕ್ಕೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಜಾಗಕ್ಕೆ ಯಾಕೆ ಬಂದು ಅವ್ರು ಕಾಂಪೌಂಡ್ ಹಾಕಿದ್ರು? ಸಿಮೆಂಟ್ ಕಂಬಗಳನ್ನು ಹಾಕಿ ಕಾಂಪೌಂಡ್ ಕಟ್ಟಿದ್ರು, ಮತ್ತೆ ದೇವರಾಜ ಅದನ್ನು ಒಡೆದು ಹಾಕಿದ್ರು. ಮತ್ತೆ ನಮಗೆ ಪ್ರಶ್ನೆ ಮಾಡಿ ನಮ್ಮೆಲ್ಲೇ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾರ ಅಂತ ಪ್ರಶ್ನೆ ಮಾಡಿದ್ದಾರೆ.
ನನಗೆ ತೊಂಬತ್ತ್ಮೂರು ವರ್ಷ. ಮೈಸೂರಲ್ಲಿ ಇರೋದು. ಹಾಸನಕ್ಕೆ ಬರೋಕ್ಕೆ ಸ್ವಲ್ಪ ತಾಪತ್ರಯ ಆಗುತ್ತೆ. ಅದಕ್ಕೋಸ್ಕರ ದೇವರಾಜ್ ಅವ್ರಿಗೆ ಜಿ ಪಿ ಒ ಬರ್ಕೊಟ್ಟಿದ್ದೀನಿ,
ಸಾಕು.
ಆಯ್ತಲ್ವಾ? ನನಗೆ ತೊಂಬತ್ತ್ಮೂರು ವರ್ಷ. ಮೈಸೂರಲ್ಲಿ ಇರೋದು. ಹಾಸನಕ್ಕೆ ಬರೋಕ್ಕೆ ಸ್ವಲ್ಪ ತಾಪತ್ರಯ ಆಗುತ್ತೆ. ಅದಕ್ಕೋಸ್ಕರ ದೇವರಾಜ್ ಅವ್ರಿಗೆ ಜಿ ಪಿ ಒ ಬರ್ಕೊಟ್ಟಿದ್ದೀನಿ,
ಸಾಕು.
ಆಯ್ತಲ್ವಾ? ಯಾಕೆ ಬಂದರು ಅಂತ.
ಹಾಂ.
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಅವ್ರದ್ದು ಆ ರೋಡಲ್ಲಿ ಐತೆ, ನಂದು ಈ ರೋಡಲ್ಲಿ ಐತೆ. ಅದೇ ಆ ಯಶ್ ತಾಯಿ ಯಾಕೆ ಬರ್ತಾಳೆ ಅಲ್ಲಿಗೆ? ಕಾಂಪೌಂಡ್ ಹಾಕ್ಸ್ತಿದ್ಲಂತೆ, ಮತ್ತೆ ನಿಲ್ಸವ್ರೇನೋ.
ಹ್ಞೂ, ಸಾಕು.
ಸಾಕ
ಫಿಲಮ್ ಸ್ಟಾರು ಅಂದ್ಬಿಟ್ಟಿದ್ದೆ, ಅವಮ್ಮ ಒದಾಡ್ತದೆ. ಅದು ಈ ಸಿಮೆಂಟ್ ನಾವು ಬರ್ತಾವಲ್ಲಪ್ಪ ಪ್ಲೇಟ್ಗಳು, ಅವಾಗ ಕಟ್ಕೊಂಡಿತ್ತು ಕಾಂಪೌಂಡ, ಅವೆಲ್ಲ ಕಿತ್ತಾಕ್ಬಿಟ್ರು. ಬುಲ್ಡೋಜರ್ ಬಂದ್ಬಿಟ್ಟು ಕಿತ್ತಾಕ್ಬಿಟ್ರಲ್ಲ, ಈಗ ಇಟ್ಗೆಲಿ ಕಟ್ಟಿಸ್ತಾವಳಂತೆ.
ಕಟ್ಸ್ಬೋದಾ?
ಕಟ್ಸವಳ ನೋಡಿದ್ದೀರಾ?
ಹೋಯ್ತೀಯ ನೀನು?
ಕಟ್ಸಕ್ಕೆ ಬಂದದ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಜಾಗದ ಮೂಲ ಮಾಲಕಿ ಲಕ್ಷ್ಮಮ್ಮ ಪ್ರತ್ಯಕ್ಷ ಆಗಿದ್ದಾರೆ. ಇನ್ಮೇಲಾದ್ರೂ ಅದಕ್ಕೆ ಸ್ಪಷ್ಟನೆ ಸಿಗುತ್ತಾ ಹಾಗಾದ್ರೆ, ಅಥವಾ ಅಧಿಕಾರಿಗಳ ಎಡವಟ್ಟು ಏನಾದರೂ ಎದು ಕಾಣಿಸ್ತಾ ಇರ್ಬೋದಾ? ಯಶ್ ಅವ್ರ ತಾಯಿ ಇಲ್ಲಿ ಏನಾದರೂ ಮೋಸ ಹೋಗಿರ್ಬೋದಾ ಜಾಗ ಕೊಳ್ಳುವಲ್ಲಿ? ಹೇಗೆ ಅನುಮಾನಗಳೇನಿದೆ?
ಕಳೆದ ಒಂದು ತಿಂಗಳಿಂದಲೂ ಕೂಡ ಈ ಹಾಸನದ ವಿದ್ಯಾನಗರದ ಆ ಸೈಟ್ ವಿಚಾರವಾಗಿ ಸಾಕಷ್ಟು ಇಬ್ಬರ ನಡುವೆ ಜಟಾಪಟಿ ನಡೀತಾ ಇದೆ. ಒಂದ್ ಕಡೆ ಆ ಏನು ಯಶ್ರವರ ತಾಯಿ ಪುಷ್ಪ ಏನಿದ್ದಾರೆ, ಅವರು ಈ ಜಾಗ ನಂದು, ನನಗೆ ಸೇರಿದ್ದು, ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ ಅನ್ನುವ ಮುಖಾಂತರ ಒಂದಿಷ್ಟು ದಾಖಲೆಯನ್ನು ಕೂಡ ಪೊಲೀಸ್ ಠಾಣೆಗಾಗ್ಬೋದು, ಮಾಧ್ಯಮಗಳಿಗಾಗ್ಬೋದು ಒಂದಿಷ್ಟು ದಾಖಲೆ ಕೊಟ್ಟಿದ್ರು. ನಂತರದಲ್ಲಿ ಅಲ್ಲಿಗೆ ಜಿ ಪಿ ಎ ಹೋಲ್ಡರ್ ಬರ್ತಾರೆ, ದೇವರಾಜು ಕಾಂಪೌಂಡ್ ಅನ್ನು ತೆರವು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ, ಎಲ್ಲವೂ ಆಗ್ತಾರೆ. ಅವರು ಪೊಲೀಸ್ ಠಾಣೆಗೆ ಹೋಗ್ತಾರೆ, ಅಲ್ಲಿ ಒಂದಿಷ್ಟು ಮಾತುಕತೆಗಳು ಕೂಡ ನಡೆಯುತ್ತೆ, ಆದ್ರೆ ಯಾವುದು ಕೂಡ ಫಲಪ್ರದ ಆಗೋದಿಲ್ಲ. ಆದ್ರೆ ಇಲ್ಲಿ ಬಂದಿರುವಂತದ್ದು ಏನು ಅಂತ ಅಂದ್ರೆ, ಈಗಾಗ್ಲೇ ಯಶ್ರವರ ತಾಯಿ ಪುಷ್ಪಾರವರು ಒಂದು ಆರೋಪವನ್ನು ಮಾಡಿದ್ರು. ಮೂಲ ಮಾಲೀಕರು ಲಕ್ಷ್ಮಮ್ಮ ಅಂತ ಹೇಳ್ತಾರಲ್ಲ, ಲಕ್ಷ್ಮಮ್ಮ ಎಲ್ಲಿ ಹಾಗಾದ್ರೆ ಅಂತ. ಲಕ್ಷ್ಮಮ್ಮ ಈಗಾಗ್ಲೇ ಆ ಮುಂದಕ್ಕೆ ಬಂದಿರುವಂತದ್ದು. ಲಕ್ಷ್ಮಮ್ಮ ಈ ಪ್ರಕರಣಕ್ಕೆ ಎಂಟ್ರಿ ಆಗಿರ್ತಕ್ಕಂಥದ್ದು ಒಂದು ಹೇಳಿಕೆ ಕೂಡ ಈಗಾಗ್ಲೇ ಆ ಸಾಕಷ್ಟು ಆ ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಕೂಡ ಪಡೆದುಕೊಳ್ತಾ ಇದೆ. ಅಂದ್ರೆ ಸುಮಾರು ಆ ಕಳೆದ ಏನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಿ ಪಿ ಎ ಹೋಲ್ಡರ್ ದೇವರಾಜಿಗೆ ಬರ್ಕೊಟ್ಟಿದ್ದಂತಹ ಲಕ್ಷ್ಮಮ್ಮ ಏನಿದ್ದಾರೆ, ಅವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು, ನನಗೆ ಹಾಸನಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ, ನನಗೆ ತೊಂಬತ್ಮೂರು ವರ್ಷ ವಯಸ್ಸಾಗಿದೆ, ಹಾಗಾಗಿ ಆ ಜಾಗವನ್ನು ಆ, ನೋಡ್ಕೊಳ್ಳೋದಿಕ್ಕೆ ದೇವರಾಜುರವರಿಗೆ ಜಿ ಪಿ ಎ ಮಾಡ್ಕೊಟ್ಟಿದ್ದೀನಿ ಅನ್ನುವ ಒಂದು ಹೇಳಿಕೆಯನ್ನು ಕೊಟ್ರೆ, ಇನ್ನೊಂದು ಕಡೆ ಆ ಸಾಕಷ್ಟು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನದಿಂದ ದಿನಕ್ಕೆ ಆ ತಿರುವುಗಳು ಕೂಡ ಪಡೆದುಕೊಳ್ತಾ ಇರುವಂತದ್ದು. ಯಾಕಂದ್ರೆ ಅದು ಆ ಜಾಗ ನಾವು ಸಾಕಷ್ಟು ಅದನ್ನ ವರದಿಯನ್ನು ಕೂಡ ಮಾಡಿದ್ವಿ. ಮೂರ್ನಾಲ್ಕು ಕೈ ಅಂದ್ರೆ ಮೂರ್ನಾಲ್ಕು ಐ ಒಂದು ಐದು ಜನರು ಹೆಚ್ಚು ಕಡಿಮೆ ಅದು ಬದಲಾಗಿದೆ ಅಂತ ಕಾಣಿಸುತ್ತೆ. ಹಾಗಾಗಿ ಈಗಾಗ್ಲೇ ಪ್ರಕರಣವು ಕೂಡ ನ್ಯಾಯಾಲಯದಲ್ಲಿ ಇರ್ತಕ್ಕಂತಹ ಹಿನ್ನೆಲೆಯಲ್ಲಿ ಒಂದು ಕಡೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗ್ಲೇ ಆ ಏನು ಲಕ್ಷ್ಮಮ್ಮ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಪುಷ್ಪಾರವರು ಕೂಡ ಹಾಸನದ ಆ ಹಾಸನದಲ್ಲೇ ಇದ್ದಾರೆ, ಬಟ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಂದು ಮೂಲಗಳ ಮಾಹಿತಿ ಪ್ರಕಾರ ಅವರು ಬೆಂಗಳೂರಿನಲ್ಲಿ ಇದ್ದಾರೆ ಅನ್ನುವ ಮಾಹಿತಿಯನ್ನು ಕೆಲವರು ಹೇಳ್ತಾರೆ, ಬಟ್ ಟಿವಿ ಫೈವ್ಗೆ ಇನ್ನೂ ಕೂಡ ಸಂಪರ್ಕ ಆಗಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಪ್ರಕರಣ ಇನ್ನೇನೋ ಒಂದು ಹಂತಕ್ಕೆ ಬಂತು ಅನ್ನುವ ಟೈಮ್ನಲ್ಲಿ ಮತ್ತೆ ಈಗ ಇನ್ನೊಂದಿಷ್ಟು ಆ ಮೂಲಗಳನ್ನ ಹುಡುಕುತ್ತಾ ಹೊರಡುತ್ತಾ ಹೊರಡುತ್ತಾ ಅನ್ನುವ ಆ ಪ್ರಶ್ನೆಗಳು ಕೂಡ ಈ ಪ್ರಕರಣದಲ್ಲಿ ಸಾಕಷ್ಟು ಕಾಣ್ತಾ ಇರುವಂತದ್ದು. ಒಟ್ಟಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಯಶ್ರವರ ತಾಯಿ ಪುಷ್ಪರವರು ಏನ್ ಹೇಳ್ತಾರೆ, ಲಕ್ಷ್ಮಮ್ಮನ ವಿಚಾರವಾಗಿ ಏನ್ ಹೇಳ್ತಾರೆ, ಮತ್ತೊಂದಿಷ್ಟು ಏನಾದ್ರೂ ದಾಖಲೆಯನ್ನ ಅವ್ರ ಹತ್ರ ಏನಿದೆ ಆ ದಾಖಲೆಯನ್ನ ಏನಾದ್ರೂ ಆ, ಬಿಡುಗಡೆ ಮಾಡ್ತಾರಾ ಅನ್ನೋದನ್ನ ನಾವು ಇಲ್ಲಿ ಕಾದ್ ನೋಡ್ಬೇಕಾಗುತ್ತೆ ಪ್ರಭು.
Thank you Prakash ಮಾಹಿತಿಗಾಗಿ.